ಕರ್ಣ ಸೀರಿಯಲ್ನ ಪ್ರೋಮೋ ಈಗಾಗಲೇ ರಿಲೀಸ್ ಆಗಿದೆ. ನೀವೆಲ್ಲರೂ ಕೂಡ ಈಗಾಗಲೇ ಟಿವಿನಲ್ಲಿ ಈ ಪ್ರೋಮೋನ ನೋಡಿರಬಹುದು. ತುಂಬಾ ಜನ ಈ ಪ್ರೋಮೋನ ಮೆಚ್ಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ತುಂಬಾನೇ ಡಿಫ್ರೆಂಟ್ ಆಗಿ ಈ ಪ್ರೋಮೋನ ಶೂಟ್ ಮಾಡಿದ್ದಾರೆ. ಹಾಗೇನೆ ತುಂಬಾನೇ ಲೆಂತಿ ಕೂಡ ಇತ್ತು. ಅದರಿಂದಾಗಿನೇ ತುಂಬಾ ಜನ ಇದನ್ನ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಇದರಲ್ಲಿ ಹೀರೋ ಆಗಿ ಕಿರಣ್ ರಾಜ್ ಕಾಣಿಸಿಕೊಳ್ತಾ ಇದ್ರೆ, ಇವರ ಜೊತೆ ಗೀತಾ ಸೀರಿಯಲ್ ಖ್ಯಾತಿಯ ಮತ್ತು ಬಿಗ್ ಬಾಸ್ ಖ್ಯಾತಿಯ ಭವ್ಯ ಗೌಡ ಅವರನ್ನ ಕೂಡ ನೋಡಿ ತುಂಬಾನೇ ಚೆನ್ನಾಗಿದೆ ಈ ಒಂದು ಪೇರ್ ಅಂತ ಹೇಳಿ ತುಂಬಾ ಜನ ಅಂದ್ಕೊಂಡಿದ್ದಾರೆ. ಇದರ ಜೊತೆಗೆ ಈ ಹಿಂದೆ ಕರ್ಣ ಸೀರಿಯಲ್ ನಲ್ಲಿ ನಮ್ರತಾ ಗೌಡ ಅವರು ಕೂಡ ಇದ್ದಾರೆ ಅನ್ನುವಂತಹ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಸೊ ಹೀಗಾಗಿನೇ ತುಂಬಾ ಜನರಿಗೆ ಇವಾಗ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ. ಭವ್ಯ ಗೌಡ ಅವರು ಹೀರೋಯಿನ್ ಅಥವಾ ನಮ್ರತಾ ಗೌಡ ಅವರು ಮೇನ್ ಹೀರೋಯಿನ್, ನಿಜಕ್ಕೂ ಈ ಸೀರಿಯಲ್ ನ ಕತೆ ಏನು, ಈ ರೀತಿಯಾಗಿ ಸಾಕಷ್ಟು ಡೌಟ್ಗಳಿರೋದ್ರಿಂದ ಎಲ್ಲಾ ಡೌಟ್ ಅನ್ನ ಈ ಒಂದೇ ವಿಡಿಯೋದಲ್ಲಿ ನಾನು ನಿಮ್ಗೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಮತ್ತು ನಿನ್ನೆ ರಿಲೀಸ್ ಆದಂತಹ ಕರ್ಣ ಸೀರಿಯಲ್ ನ ಪ್ರೋಮೋ ನಿಮ್ಗೆ ಇಷ್ಟ ಆಯ್ತೋ ಇಲ್ವೋ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಈ ಸೀರಿಯಲ್ ನ ಕರ್ಣ ಅನ್ನುವಂತಹ ಪಾತ್ರವನ್ನ ಕಿರಣ್ ರಾಜ್ ಅವರು ನಿರ್ವಹಿಸ್ತಾ ಇದ್ದಾರೆ. ಹಾಗೇನೆ ಭವ್ಯ ಗೌಡ ಅವರು ಈ ಸೀರಿಯಲ್ ನಲ್ಲಿ ಒಂದ್ ರೀತಿಯಾಗಿ ಹೀರೋಯಿನೇ, ಬಟ್ ಹೀರೋಯಿನ್ ಅಲ್ಲ ಅನ್ನೋ ರೀತಿನಲ್ಲಿದೆ. ಸೊ ಹೀರೋಯಿನ್ ಹೌದಾ ಅಲ್ವಾ ಅನ್ನೋದು ನಿಮ್ಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ ಸ್ಟೋರಿ ಗೊತ್ತಾದ ನಂತರ. ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ, ಭವ್ಯ ಗೌಡ ಅವರು ಈ ಸೀರಿಯಲ್ ನಲ್ಲಿ ನಿಧಿ ಅನ್ನುವಂತಹ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಹಾಗೇನೆ ಈ ಸೀರಿಯಲ್ ನಲ್ಲಿ ನಮ್ರತಾ ಗೌಡ ಅವರು ಕೂಡ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜವಾದಂತಹ ಮಾಹಿತಿನೇ. ನಮ್ರತಾ ಗೌಡ ಅವರಿಗೆ ಈ ಸೀರಿಯಲ್ ನಲ್ಲಿ ನಿತ್ಯ ಅನ್ನುವಂತಹ ಒಂದು ಪಾತ್ರ ಸಿಕ್ಕಿರುವಂತದ್ದು. ನಿಧಿ ಮತ್ತು ನಿತ್ಯ ಇವರಿಬ್ರು ಕೂಡ ಅಕ್ಕ ತಂಗಿ ಆಗಿರ್ತಾರೆ. ನಿಧಿ ತಂಗಿಯ ಪಾತ್ರ ಅಂದ್ರೆ ಭವ್ಯ ಗೌಡ ಅವರು ತಂಗಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ನಿತ್ಯ ಆಗಿರುವಂತಹ ನಮ್ರತಾ ಗೌಡ ಅವರು ಅಕ್ಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆಯೇ ಇವರಿಬ್ಬರ ಅಜ್ಜಿಯ ಪಾತ್ರ ಏನಿದೆ ಆ ಒಂದು ಪಾತ್ರವನ್ನ ಗಾಯತ್ರಿ ಪ್ರಭಾಕರ್ ಅವರು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಈ ಸೀರಿಯಲ್ ನ ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಈಗಾಗಲೇ ಪ್ರೋಮೋದಲ್ಲೇನೆ ನೋಡಿರಬಹುದು. ಭವ್ಯ ಗೌಡ ಅವರು ಕಿರಣ್ ರಾಜ್ ಅವರ ಹಿಂದೆ ಹೋಗ್ತಾ ಇರುವಂತಹ ಮತ್ತು ಕಿರಣ್ ರಾಜ್ ಅವರ ಒಂದು ಕೆಲಸಗಳನ್ನ ನೋಡಿ ಸಖತ್ ಇಂಪ್ರೆಸ್ ಆಗಿರೋದನ್ನ ನೀವು ಅಬ್ಸರ್ವ್ ಮಾಡೇ ಇರ್ತೀರಾ. ಹಾಗೇನೆ ಕಿರಣ್ ರಾಜ್ ಅವರು ಕೂಡ ಪಾಸಿಟಿವ್ ಆಗಿನೇ ಸ್ಪಂದಿಸ್ತಾ ಇದ್ದಾರೆ. ಅಂದ್ರೆ ಇವರಿಬ್ರು ಕೂಡ ಪ್ರೀತಿಯಲ್ಲಿ ಬೀಳ್ತಾರೆ. ಹಾಗೇನೆ ಇಬ್ರು ಕೂಡ ಒಬ್ಬರನ್ನ ಒಬ್ರು ಬಿಟ್ಟಿರಲಾರದಷ್ಟು ಪ್ರೀತಿ ಮಾಡುವಂತಹ ಸಮಯದಲ್ಲೇನೆ ಒಂದು ದೊಡ್ಡ ಟ್ವಿಸ್ಟ್ ಎದುರಾಗತ್ತೆ. ಅದೇನು ಅಂತ ಹೇಳಿದ್ರೆ, ನಿಧಿಯ ಅಕ್ಕ ಆಗಿರುವಂತಹ ನಿತ್ಯ ಅಂದ್ರೆ ನಮ್ರತಾ ಗೌಡ ಇವರ ಜೊತೆ ಕಿರಣ್ ರಾಜ್ ಅವರ ಮದುವೆ ಫಿಕ್ಸ್ ಆಗತ್ತೆ ಈ ಒಂದು ಸೀರಿಯಲ್ ನಲ್ಲಿ. ಬಟ್ ಇದನ್ನ ನಿಧಿ ಅವರು ಒಪ್ಪದೆ ಇದ್ರೂ ಕೂಡ ಮನೆಯ ಹಿರಿಯರ ಒತ್ತಾಯದಿಂದಾಗಿ ಹಾಗೇನೆ ಕೆಲವೊಂದಿಷ್ಟು ಸಿಚುವೇಶನ್ ನಲ್ಲಿ ಸಿಕ್ಕಾಕೊಂಡು ಕಿರಣ್ ರಾಜ್ ಕೂಡ ಇದಕ್ಕೆ ಒಪ್ಪಬೇಕಾಗಿ ಬರತ್ತೆ. ಸೊ ಕಿರಣ್ ರಾಜ್ ಮತ್ತು ನಮ್ರತಾ ಗೌಡ ಅಂದ್ರೆ ಕರ್ಣ ಮತ್ತು ನಿತ್ಯ ಇವರಿಬ್ಬರ ಮದುವೆ ಆಗುತ್ತೆ. ಸೊ ಇದಾದ ನಂತರ ನಿಧಿ ಅನ್ನುವಂತಹ ಪಾತ್ರ ಏನಿದೆ, ಭವ್ಯ ಗೌಡ ಅವರು ನಿರ್ವಹಿಸ್ತಾ ಇರುವಂತಹ ಪಾತ್ರ, ಸೊ ಇದು ನೆಗೆಟಿವ್ ಆಗಿ ಸ್ವಲ್ಪ ಟರ್ನ್ ಆಗುವಂತಹ ಚಾನ್ಸಸ್ ಇರುವಂತದ್ದು. ಸೊ ನೆಗೆಟಿವ್ ಆಗಿ ಟರ್ನ್ ಆಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ ಭವ್ಯ ಗೌಡ ಅನ್ನುವಂತಹ ಪಾತ್ರ. ಸೊ ಹೀಗಾಗಿ ನಮ್ರತಾ ಗೌಡ ಅನ್ನುವಂತಹ ಪಾತ್ರ ಈ ಸೀರಿಯಲ್ ನಲ್ಲಿ ಪಾಸಿಟಿವ್ ಪಾತ್ರವಾಗಿ ಮುಂದುವರಿಯಲಿದ್ದು, ಕಿರಣ್ ರಾಜ್ ಅವರು ಮನಸ್ಸಿಲ್ಲದ ಮನಸ್ಸಿನಲ್ಲಿ ನಮ್ರತಾ ಗೌಡ ಅವರನ್ನ ಮದುವೆಯಾಗಿ ಸ್ವಲ್ಪ ದಿನಗಳ ಕಾಲ, ನಿಮ್ಗೆ ಈ ಹಿಂದಿನ ಕೆಲವೊಂದಿಷ್ಟು ಸ್ಟೋರಿಗಳನ್ನ ನೋಡಿ ಗೊತ್ತೇ ಇರುತ್ತೆ, ಸ್ವಲ್ಪ ದಿನಗಳ ಕಾಲ ಅವಾಯ್ಡ್ ಮಾಡೋದು, ನಂತರ ಅವರ ಒಂದು ಒಳ್ಳೆಯ ಗುಣಕ್ಕೆ ನಂತರ ಅವರು ಮನಸೋಲೋದು. ಸೊ ಈ ರೀತಿಯಾಗಿ ಸ್ಟೋರಿ ಮುಂದುವರಿಯುವಂತಹ ಚಾನ್ಸಸ್ ಜಾಸ್ತಿ ಇದೆ. ಬಟ್ ನಿಧಿ ಅನ್ನುವಂತಹ ಪಾತ್ರ ತುಂಬಾನೇ ಪಾಸಿಟಿವ್ ಆಗಿನೇ ಸ್ಟಾರ್ಟ್ ಆಗಿ ನಂತರ ನೆಗೆಟಿವ್ ಆಗಿ ಕನ್ವರ್ಟ್ ಆಗುವಂತಹ ಸಾಧ್ಯತೆ ಇದೆ. ಸೊ ಇದನ್ನ ಮುಂದೆ ಯಾವ ರೀತಿಯಾಗಿ ತಗೊಂಡು ಹೋಗ್ತಾರೆ, ಸೊ ಅದ್ರ ಬಗ್ಗೆ ಕಾದು ನೋಡೋಣ. ಸದ್ಯಕ್ಕೆ ಸಿಕ್ಕಿರುವಂತಹ ಎಲ್ಲಾ ಮಾಹಿತಿಗಳು ಇಷ್ಟು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನಿಧಿ ಮತ್ತು ನಿತ್ಯ ಅಂದ್ರೆ ಭವ್ಯ ಗೌಡ ಮತ್ತು ನಮ್ರತಾ ಗೌಡ ಇವರಿಬ್ಬರಲ್ಲಿ ಯಾವ ಪಾತ್ರ ಪಾಸಿಟಿವ್ ಆಗಿದ್ರೆ ನಿಮ್ಗೆ ಸಖತ್ ಇಷ್ಟ ಆಗುತ್ತೆ ಮತ್ತು ಕಿರಣ್ ರಾಜ್ ಅವರ ಜೋಡಿಯಾಗಿ ಇವರಿಬ್ಬರಲ್ಲಿ ಯಾರು ಚೆನ್ನಾಗಿ ಸೂಟ್ ಆಗ್ತಾರೆ ಈ ಸೀರಿಯಲ್ ನಲ್ಲಿ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much for watching.